ವಿಜಯಪುರ ಕೆಂಪೇಗೌಡ ಅವರ ಜಯಂತಿಯನ್ನ ಸಂಭ್ರಮ ಸಡಗರದಿಂದ ಮತ್ತು ಅರ್ಥಪೂರ್ಣವಾಗಿ ಆಚರಿಸಲಾಗುವುದು ಎಂದು ಪ್ರಾಂಶುಪಾಲರಾದ ಗೋಪಾಲಯ್ಯ ಹೇಳಿದರು. ವಿಜಯಪುರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕಾಲೇಜು ವಿದ್ಯಾರ್ಥಿಗಳಿಗೆ ಭಾಷಣ ಸ್ಪರ್ಧೆ ಕಾರ್ಯಕ್ರಮದಲ್ಲಿ ಮಾತನಾಡಿ, ಜೂನ್ 27ರಂದು ನಡೆಯುವ ಜಿಲ್ಲಾ ಮಟ್ಟದ ಕೆಂಪೇಗೌಡ ಜಯಂತಿ ಕಾರ್ಯಕ್ರಮಕ್ಕೆ ತಾಲೂಕು ಮಟ್ಟದಲ್ಲಿ ಕೆಂಪೇಗೌಡರ ಬಗ್ಗೆ ಭಾಷಣ ಏರ್ಪಡಿಸಿದ್ದು, ನಮ್ಮ ಕಾಲೇಜಿನಿಂದ ಮೂರು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ತಾಲೂಕು ಮಟ್ಟಕ್ಕೆ ಕಳುಹಿಸಲಾಗುವುದು. ಆದ್ದರಿಂದ ಕಾಲೇಜಿನಲ್ಲಿ ಇಂದು ಭಾಷಣ ಸ್ಪರ್ಧೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಎಂದರು. ಇದೇ ಸಂದರ್ಭದಲ್ಲಿ ಕಾಲೇಜಿನ ಉಪನ್ಯಾಸಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಇರ್ತಿದ್ರು. ಆಮೇಲೆ ಕೆಂಗೇರಿ ಹೆಬ್ಬಾಗಿಲು, ಯಲಹಂಕ ಹೆಬ್ಬಾಗಿಲು ಇರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ನನ್ನ ಗೌರವಾನ್ವಿತ ಗುರುಗಳಿಗೂ ಹಾಗೂ ಆತ್ಮೀಯ ಗೆಳೆಯ ಗೆಳತಿಯರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ಕರಿಷ್ಮಾ. ನಾನು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವಿಜ್ಞಾನ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದ, ದ್ವಿತೀಯ PUC ವಿಜ್ಞಾನ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಈ ದಿನ ನಮ್ಮ ಕಾಲೇಜಿನಲ್ಲಿ ನಾಡಪ್ರಭು ಕೆಂಪೇಗೌಡರ ಕುರಿತು ಭಾಷಣ ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಈ ಭಾಷಣ ಸ್ಪರ್ಧೆಯಲ್ಲಿ ನಾನು ಇವತ್ತು ನಿಮಗೆ ಕೆಂಪೇಗೌಡರ ಬಗ್ಗೆ, ಅವರ ಸಾಧನೆಗಳು, ಅವರ ಕೊಡುಗೆಗಳು ಈ ಎಲ್ಲವನ್ನು ಪರಿಚಯಿಸಿಕೊಡುತ್ತೇನೆ. ಕೆಂಪೇಗೌಡರು 1510ರಲ್ಲಿ ಜೂನ್ 27ರಂದು ಜನಿಸಿದರು. ಅವರ ತಂದೆ ಕೆಂಪಂಜೇಗೌಡ ಮತ್ತು ತಾಯಿ ಲಿಂಗಾಂಬಿಕೆ ಅವರಿಗೆ ಎರಡು ದಂಪತಿಗಳಿಗೆ ಜನಿಸುತ್ತಾರೆ. ಇವರಿಗೆ ಕೆಂಪರಾಯ, ಕೆಂಪಣ್ಣ ಎಂಬ ಹೆಸರುಗಳಿಂದ ಕರೀತಾರೆ. ಹಾಗೂ ಪ್ರಜೆಗಳು ಸಹ ಇವರಿಗೆ ಚಿಕ್ಕರಾಯ, ಚಿಕ್ಕಣ್ಣ ಈ ತರ ನಾನಾ ರೀತಿಯ ಹೆಸರುಗಳಿಂದ ಗುರುತಿಸುತ್ತಾರೆ. ನಾವು ಕೆಂಪೇಗೌಡರನ್ನ ಯಾಕೆ ಸ್ಮರಿಸಬೇಕು, ಯಾಕೆ ನಾವು ಅವರನ್ನ ಇಷ್ಟೊಂದು ಸ್ಮರಿಸಬೇಕು ಅಂತ ಕಾರಣ ಏನು ಅಂದ್ರೆ, ಅವರು ಮಾಡಿರುವಂತಹ ಬೆಂಗಳೂರು ಅಭಿವೃದ್ಧಿ, ಅವರು ಮಾಡಿರುವಂತಹ ಬೆಂಗಳೂರಿನ ನಿರ್ಮಾಣ. ಅವರು ಬೆಂಗಳೂರು ನಿರ್ಮಾಣ ಹೇಗೆ ಮಾಡಿದ್ರು ಅಂದ್ರೆ, ಅವರಿಗೆ ಮೊದಲಿಂದಾನೇ ಒಂದು ಕನಸಿತ್ತು, ಬೆಂಗಳೂರನ್ನ, ನವ ಬೆಂಗಳೂರನ್ನ ಅವರ ಕನಸಿನ ಅವ್ರು ಹೇಗೆ ಯೋಚನೆ ಮಾಡಿದ್ರು ಆ ರೀತಿಯಲ್ಲಿ ಅವರು ಕಟ್ಟಬೇಕು ಅಂತ ನಿರ್ಧಾರ ಮಾಡಿದ್ರು. ಅವ್ರು ಕಟ್ಟಿದ್ರು ಸಹ. ಅವ್ರೇನ್ ಮಾಡಿದ್ರು ಅಂದ್ರೆ, ಬೆಂಗಳೂರಿನಲ್ಲಿ ಕೆರೆಗಳನ್ನು ಕಟ್ಟಿದ್ರು ಹಾಗೂ ಬೆಂಗಳೂರಿನ ಕೆರೆಗಳನ್ನು ಕಟ್ಟಿದ್ರು. ಈಗಲೂ ಸಹ ಅವರ ಸ್ಮಾರಕಗಳನ್ನ ನಾವು ಬೆಂಗಳೂರು ಏರ್ಪೋರ್ಟ್ನಲ್ಲಿ ನೋಡಬಹುದು. ಅವರು ಮಾಡಿರುವಂತ ಸಾಧನೆಗಳಿಂದ ನಾವು ನೋಡಿದ್ರೆ ಅವರನ್ನ ಜನ ಈಗಲೂ ಸಹ ಬೆಂಗಳೂರಿನಲ್ಲಿ ಸ್ಮರಿಸುತ್ತಾರೆ. ಅವರ ಹೆಸರಿನಲ್ಲಿ ನಾನಾ ರೀತಿಯ ಸಂಘ ಸಂಸ್ಥೆಗಳಿದೆ. ಅವರ ಹೆಸರಿನಿಂದ ನಾನಾ ರೀತಿಯ ಕಾಲೇಜುಗಳಿವೆ. ಉದಾಹರಣೆಗೆ Kempegowda International College of Science ಹಾಗೂ ಕೆಂಪೇಗೌಡ ಇಂಟರ್ನ್ಯಾಷನಲ್ ಸರ್ವಿಸ್. ಹೀಗೆ ನಾನಾ ರೀತಿಯ ನಾವು ಕಾಲೇಜುಗಳನ್ನು ನೋಡಿದ್ರೆ ಅವ್ರು ಮಾಡಿರುವಂಥ ಸಾಧನೆಗಳನ್ನು ನಾವು ಗುರುತಿಸಬಹುದು.
ಆಗಮಿಸಿರುವಂತಹ ಶಬೀರ್ ಸರ್ ಅವರಿಗೂ ಕೂಡ ಸ್ವಾಗತ. ಮತ್ತೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ, ತೀರ್ಪುಗಾರರಾಗಿ ಆಗಮಿಸಿರುವಂತಹ ನಮ್ಮ ಅರ್ಥಶಾಸ್ತ್ರ ಉಪನ್ಯಾಸಕರಾದಂತಹ ಶ್ರೀಮತಿ BJ Swarnakumari madam ರವರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಹಾಗೂ ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ಪತ್ರಕರ್ತರೇ, ಈ ಒಂದು ಸಮಾರಂಭ, ಪುಟ್ಟ ಸಮಾರಂಭ ನಮ್ಮ ಕಾಲೇಜಿನಲ್ಲಿ ಜೂನ್ 27ರಂದು ನಾಡಪ್ರಭು ಕೆಂಪೇಗೌಡ ಜಯಂತಿಯ ಆಚರಣೆಯ ಪ್ರಯುಕ್ತ ನಮ್ಮ ಕಾಲೇಜಿನಲ್ಲಿ ಒಂದು ಭಾಷಣ ಸ್ಪರ್ಧೆಯನ್ನ ಏರ್ಪಡಿಸಿದ್ದೀವಿ. ಈ ಒಂದು ಭಾಷಣ ಸ್ಪರ್ಧೆಗೆ ಆಸೀನರಾಗಿರ್ತಕ್ಕಂಥ ನಮ್ಮ ಕಾಲೇಜಿನ ಅಧ್ಯಕ್ಷರ, ಕಾಲೇಜಿನ ಪ್ರಾಂಶುಪಾಲರಾದಂಥ ಶ್ರೀ ಗೋಪಾಲಯ್ಯ ಸರ್ ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಕಾಲೇಜಿನ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಮಕ್ಕಳೇ, ಈಗ ಭಾಷಣ ಸ್ಪರ್ಧೆ ಪ್ರಾರಂಭ ಆಗುತ್ತೆ. ತೀರ್ಪುಗಾರರಾಗಿ ಮೇಡಮ್ ಇರ್ತಾರೆ.